C times ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ಟಿ.ಚನ್ನಯ್ಯ ರಂಗಮಂದಿರದಲ್ಲಿಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಸಾಧಕರಿಗೆ ಸನ್ಮಾನ. ಸುದ್ದಿಯ ವಿವರ. ಕೋಲಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಎಸ್ಆರ್ಎಲ್ಎಂ ಸಂಜೀವಿನಿ, ಎಂಬಿಎ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರ ಸಹಯೋಗದಲ್ಲಿ ನಗರದ ಟಿ.ಚನ್ನಯ್ಯ ರಂಗಮಂದಿರದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ವಿಧಾನ ಪರಿಷತ್ ಸದಸ್ಯರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಮಾತನಾಡಿ, ಮಹಿಳೆಯರು ಸಾಂಸ್ಕೃತಿಕ, ರಾಜಕೀಯ ಮತ್ತು ಸಾಮಾಜಿಕ, ಆರ್ಥಿಕ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗಳನ್ನು ಮಾಡುತ್ತಿದ್ದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜದ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಕರೆ ನೀಡಿದರು. ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ, ಈ ದಿನವನ್ನು ಮಹಿಳೆಯರ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಮಹಿಳೆಯರಿಗೆ ಸಮಾನ ಹಕ್ಕುಗಳನ್ನು ಎಲ್ಲ ಸರ್ಕಾರಗಳು ನೀಡುತ್ತಿದ್ದು, ಸಮರ್ಪಕವಾಗಿ ಬಳಸಿಕೊಳ್ಳಬೇಕೆಂದರು. ಜಿಲ್ಲಾಧಿಕಾರಿ ಡಿಎಂಆರ್ ರವಿ ಮಾತನಾಡಿ, ಮಹಿಳಾ ದಿನವು ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರ ಸಾಧನೆ ಮತ್ತು ಕೊಡುಗೆಗಳನ್ನು ಗೌರವಿಸಲು ಮೀಸಲಾಗಿರುವ ವಿಶೇಷ ಸಂದರ್ಭವಾಗಿದೆ.
ನೆಮ್ಮದಿಯನ್ನು ಕೊಡ್ಲಿ, ನಿಮ್ಗೆ ಆರೋಗ್ಯವಂತರಾಗಿಟ್ಟಿರ್ಲಿ. ನೀವು ಆರೋಗ್ಯವಂತರಾಗಿದ್ರೇನೆ ನಾವು ಊಟ ಮಾಡೋಕ್ಕಾಗೋದು. ನೀವು ಆರೋಗ್ಯವಂತರಾಗಿಲ್ಲ ಅಂದ್ರೆ ಊಟನೂ ಇಲ್ಲ, ಏನೂ ಇಲ್ಲ.
ಭಾರತದಲ್ಲಿ ಮಹಿಳೆಯರು ಅಡೆತಡೆಗಳನ್ನು ಮುರಿದು ಹಲವಾರು ದಾಖಲೆಗಳನ್ನು ಸ್ಥಾಪಿಸಿದ್ದಾರೆ.
ಆಮೇಲೆ ನಮಗೆ ದುಡ್ಡು ಜೋಬಲ್ಲಿ ಒಂದು ಲಕ್ಷ ರೂಪಾಯಿ ಇದ್ರೂ ಊಟ ಸಿಗಲ್ಲ ಎಲ್ಲಿಯೂ.
ರಾಜಕೀಯ, ವಿಜ್ಞಾನ, ಕ್ರೀಡೆ, ವ್ಯವಹಾರ ಮತ್ತು ಇತರ ಹಲವು ಕ್ಷೇತ್ರಗಳಲ್ಲಿ ಇತಿಹಾಸ ನಿರ್ಮಿಸಿದ್ದಾರೆ.
ನೀವು ಆರೋಗ್ಯವಂತರಾಗಿರ್ಬೇಕು ಅಂತ ಹೇಳ್ತಾ, ಆಮೇಲೆ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಕನ್ಯಾಕಿ ಮಾನವರು, ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರಾದ ನಜೀರಣ್ಣವರು, ನಮ್ಮ ಎಮ್ ಎಲ್ ಸಿ ಆದಂಥ ಅನಿಲಣ್ಣವರು ತಾಪ ಮಾಡಿದ್ದಾರೆ.
ಮೊದಲ ಮಹಿಳಾ ಪ್ರಧಾನಿಯಾಗಿರುವುದರಿಂದ ಹಿಡಿದು ಮೊದಲ ಮಹಿಳಾ ಪೈಲಟ್ವರೆಗೆ ಭಾರತೀಯ ಮಹಿಳೆಯರು ಭವಿಷ್ಯದ ಪೀಳಿಗೆಗೆ ನಿರಂತರವಾಗಿ ದಾರಿ ಮಾಡಿಕೊಟ್ಟಿದ್ದಾರೆಂದರು.
ಮಹಿಳೆಯರಂದ್ರೆ ಏನು, ಮಹಿಳೆಯರು ಯಾವ ರೀತಿಯಲ್ಲಿ ಇರಬೇಕು, ಏನು ಅಂತ ನನಗೆ ಗೊತ್ತಿರೋ ಪ್ರಕಾರವಾಗಿ ಒಂದು ಮನೆಯ ಗೌರವವನ್ನು ಉಳಿಬೇಕು, ಗೌರವವನ್ನು ಉಳಿಬೇಕಂದ್ರೆ ಮಹಿಳೆಯರೇ ಕಾರಣಕರ್ತರು ಅಂತ ಹೇಳ್ತೀನಿ.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಂಎಲ್ಸಿ ಅನಿಲ್ಕುಮಾರ್, ನಗರಸಭೆ ಅಧ್ಯಕ್ಷೆ ಶ್ರೀಮತಿ ಕೆ ಲಕ್ಷ್ಮೀದೇವಮ್ಮ ರಮೇಶ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿ ನಿಖಿಲ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಎನ್ ನಾರಾಯಣಸ್ವಾಮಿ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಮಹಿಳಾ ಅಧಿಕಾರಿಗಳು ಮತ್ತು ನೂರಾರು ಮಹಿಳೆಯರು ಭಾಗವಹಿಸಿದ್ದರು.
ಹೆಂಗೆ ಅಂದ್ರೆ ನಾನು ನೋಡಿರುವಂತ ಒಂದು ವಿಚಾರ, ಒಂದು ಮನೆಯಲ್ಲಿ ಇಬ್ಬರು ಗಂಡ್ಮಕ್ಳು ಇರ್ತಾರೆ, ಇಬ್ಬರು ಹೆಣ್ಮಕ್ಳು ಇರ್ತಾರೆ. ತಂದೆ ತಾಯಿಗೆ ಇಬ್ರು ಹೆಣ್ಮಕ್ಳು, ಇಬ್ರು ಗಂಡ್ಮಕ್ಳು. ತಂದೆ ಬಂದು ಬೆಳಗ್ಗೆ ಆಚೆ ಹೋದ್ರೆ ಅವ್ರ ಕೆಲಸಗಳನ್ನ ನೋಡ್ಕೊಳ್ಳುವಂಥದ್ದು ಆ ತಾಯಿಗೆ ಆ ಶಕ್ತಿ ಇರೋದು, ಆ ತಾಯಿ ನೋಡ್ಕೊಳ್ತಾ ಇರ್ತಾರೆ.
ಹಾಂ, ನಮ್ಮ ಈ ರಹಮತ್ ನಗರದಲ್ಲಿ ಸಂಘ ಸಂಸ್ಥೆಗಳಿವೆ.
ತಂದೆ ಬಂದಾಗ ಬೆಳಗ್ಗೆ ಮಗ ಬರ್ತಾನೆ, ಅಪ್ಪ ಕಾಲೇಜ್ಗೆ ಹೋಗ್ಬೇಕು ಅಂತಾನೆ. ಏನು ಅಂತಾನೆ, ಕಾಲೇಜ್ಗೆ ಹೋಗ್ಬೇಕು, ಕಾಸು ಕೊಡಪ್ಪ ಸಾವಿರ ರೂಪಾಯಿ ಅಂತಾನೆ. ಅವ್ನು ಕಾಲೇಜ್ಗೆ ಹೋಗೋಕ್ಕೆ ಬಸ್ಸಲ್ಲಿ ಹೋಗೋದಕ್ಕೆ ಒಂದು ಐವತ್ತು ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಯಾಕಪ್ಪ ಸಾವಿರ ರೂಪಾಯಿ ಅಂದ್ರೆ, ಕೊಡಪ್ಪ ಇವತ್ತು ನನ್ನ ಫ್ರೆಂಡ್ದು ಬರ್ತ್ಡೇ ಇದೆ ಹೋಗ್ಬೇಕು ಅಂತ ಹೇಳ್ತೆ ಸಾವಿರ ರೂಪಾಯಿ ಈಸ್ಕೊಂಡು ಹೋಗ್ತಾನೆ. ಅದೇ ಹೆಣ್ಮಗಳು, ಅಪ್ಪ ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ನನ್ಗೆ ಐವತ್ತು ರೂಪಾಯಿ ಕೊಡಪ್ಪ. ಯಾಕಪ್ಪ ಅವನು ಹೋದ ಇವಾಗ ಇಷ್ಟು ತೊಗೊಂಡೋದ ಕಾಸು ನೀನು ಯಾಕಂದ್ರೆ ನನಗೇನಿಲ್ಲಪ್ಪ, ನಾನು ಕಾಲೇಜ್ಗೆ ಹೋಗ್ತೀನಿ, ಬಸ್ ಚಾರ್ಜಿಗೆ ಮಾತ್ರ ಸಾಕು, ನಾನು ಹೋಗ್ಬಿಟ್ಟು ಬರ್ತೀನಿ. ಆಯಿತು ಸರಿಮ್ಮ ಹೋಗ್ಬಿಟ್ಟು ಬಾ ಅಂತ ಹೆಣ್ಮಕ್ಳಿಗೆ ಹೇಳ್ತಾರೆ. ಹೆಣ್ಮಕ್ಳದ್ದು ಎಜು ಎಜುಕೇಷನ್ ಮುಗೀತದೆ, ಗಂಡು ಮಕ್ಕಳದ್ದು ಎಜುಕೇಷನ್ ಮುಗೀತದೆ. ಆವಾಗ ಗಂಡ್ಮಗ ಬೆಳಗ್ಗೆ ಅಪ್ಪ ಈ ಕಡೆ ಫೋನಲ್ಲಿ ಮಾತಾಡ್ತಾ ಇದ್ರೆ ಮತ್ತೆ ಕಾರ್ ಕೀ ಎತ್ಕೊಂಡು ಜೋಬಲ್ಲಿ ಹಾಕೊಂಡಿರ್ತಾನೆ. ಆಮೇಲೆ ಅಪ್ಪ ಈ ಕಡೆ ಸ್ವಲ್ಪ ರೂಮ್ ಒಳಗಡೆ ಏನಾದ್ರು ಹೋದ್ರೆ ಕಾರ್ ಎತ್ಕೊಂಡು ಎಸ್ಕೇಪ್ ಆಗ್ಬಿಟ್ಟಿರ್ತಾನೆ. ಎಲ್ಲಿ ಹೋಗಿರ್ತಾನೋ ಗೊತ್ತಿಲ್ಲ. ಫೋನ್ ಮಾಡಿದ್ರೆ ಅಪ್ಪ ಇಲ್ಲೇ ಇದೆ ಪಕ್ಕದಲ್ಲಿ ಇದ್ದೀನಿ. ಕಷ್ಟವನ್ನು ನಿಭಾಯಿಸಿಕೊಳ್ಳುವಂಥ ಶಕ್ತಿ ಇರುವುದು. ಯಾವುದೇ ಒಂದು ಗಂಡಸರಿಗೆ ಧೈರ್ಯ ತುಂಬಬೇಕಂದ್ರೆ ಅದು ಮಗಳಿರ್ಬೋದು, ಹೆಂಡತಿ ಇರ್ಬೋದು, ತಾಯಿ ಇರ್ಬೋದು, ಇವರೇ ಯಾವತ್ತೂ ಅವ್ರಿಗೆ ಧೈರ್ಯವನ್ನು ತುಂಬಿ ನೀನು ಈ ರೀತಿಯಲ್ಲಿ ನಡ್ಕೋ, ಈ ರೀತಿಯಲ್ಲಿ ನಡ್ಕೊಂಡು ಹೋಗು, ಈ ರೀತಿಯಲ್ಲಿ ಇರುವಂತ ಹೇಳುವಂಥದ್ದು ಅವರಲ್ಲಿ ಆ ಧೈರ್ಯ ಇರುವಂಥದ್ದು. ಆಮೇಲೆ ಗಂಡು ಮಕ್ಳು ಹೇಳಿದಾಗ ನಾವೇನ್ ಮಾಡ್ತೀವಿ, ಹ್ಮ್ ಆಯ್ತು ಬಿಡ ನೋಡೋಣ, ಮಾತಾಡ್ಕೊಂಡ್ ಬರ್ತೀವಿ, ನಡಿ ನಡಿ ಆಮೇಲೆ ಮಾತಾಡೋಣ ಅಂತೀವಿ. ಅದೇ ನಮ್ಮ ಮಗಳು ಇಲ್ಲ ತಾಯಿನೋ ಇಲ್ಲ ಹೆಂಡತಿನೋ ಹೇಳುವಾಗ ಏನು ಅಂತ ಕಿವಿ ಆ ಕಡೆ ಗಮನವನ್ನು ಕೊಟ್ಟು ನಾವು ಕೇಳ್ತೇವೆ, ಏನು ಹೆಂಗೆ ಯಾವ ಥರ ಅಂತ ಕೇಳ್ತೀವಿ. ನಾನು ನನ್ನ ಮನೆಯಲ್ಲಿ ಎವ್ರಿ ಮಂತು ಪ್ರತಿ ತಿಂಗಳು ಒಂದನೇ ತಾರೀಕಿಂದ ಐದನೇ ತಾರೀಕು ಒಂದು ಮೀಟಿಂಗ್ ಮಾಡ್ತೀನಿ ನಾನು ನನ್ನ ಮಕ್ಕಳ ಜೊತೆ ಮಾತ್ರ, ಬೇರೆಯವ್ರ ಜೊತೆ ಅಲ್ಲ. ನನ್ನ ಮಕ್ಕಳ ಜೊತೆ ಮೀಟಿಂಗ್ ಯಾರ್ಯಾರಿಗೆ ಏನೇನು ಬೇಕು ಹೆಂಗೆ ಹೆಂಗೆ ಅಂತ ಕೇಳ್ತೀನಿ. ನನ್ನ ಮಗ ದೊಡ್ಡವನು ಅಂತಾನೆ, ಅವನು ಹದಿನಾರು ವಯಸ್ಸಲ್ಲೇ ನನಗೆ ಕಾರ್ ಕೊಡ್ಸು ಅಂತ ಕೇಳ್ದ. ಹದಿನಾರು ವಯಸ್ಸಲ್ಲಿ ಕಾರ್ ಕೊಡ್ಸು ಅಂತ. ಇನ್ನೊಬ್ಬನು ಏನೋ ಬೇಕಂದ್ರೆ ಬೈಕ್ ಬೇಕು ಅಂತ ಹೇಳಿದ್ದ. ಅವನು ಬೈಕಲ್ಲೆಲ್ಲ ಸೈಕಲಲ್ಲಿ ಕುತ್ಕೊಂಡ್ರೆ ಕಾಲಂದೋದಿಲ್ಲ ಕೆಳಗಡೆಗೆ ಅವನಿಗೆ, ಅವನು ಬೈಕ್ ಬೇಕಂತೆ. ಇನ್ನೊಬ್ಬನಿಗೆ ಸೈಕಲ್ ಬೇಕು ಅಂತ. ನನ್ನ ಮಗಳನ್ನ ಕೇಳಿದ್ರೆ ನನಗೇನು ಬೇಡಪ್ಪ ಅಂತ. ಯಾಕಮ್ಮ ಏನಾದರೂ ತಗೊಂಬ, ಏನಾದರೂ ಕೊಡಿಸ್ತೀನಮ್ಮ, ನಿನ್ಗೆ ಏನು ಬೇಕು ಅಂತ ಹೇಳಿದ್ರೆ, ನೀನು ನನಗೆ ಏನು ಕೊಡ್ತೀನೋ, ನೀನು ಏನು ಕೊಡಿಸ್ಬೇಕು ಅಂತಿದ್ಯೋ ಅದನ್ನು ನನ್ನ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಹಾಕು ಅಂತ. ನನ್ನ ಮಗಳು ನನ್ನ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಹಾಕು ಅಂತ. ನನ್ನ ಮಗಳು ನಾಲ್ಕು ತಿಂಗಳು ಮಗು ಇರ್ಬೇಕಂದ್ರೆ ನಾನು ಬ್ಯಾಂಕ್ ಅಕೌಂಟ್ ಮಾಡಿಸಿದ್ದೆ. ಇವತ್ತು ಅವ್ರ ಬ್ಯಾಂಕ್ ಅಕೌಂಟಲ್ಲಿ ಆ ಫೋಟೋ ಇದೆಯಲ್ಲ, ಹಿಂದ್ಗಡೆ ತಲೆಗೆ ಕೈ ಹಿಂಗೆ ಹಿಡ್ಕೊಂಡು ಫೋಟೋ ತೆಗೆದಿರೋದು, ಈ ಕೈ ಬೆರಳು ನಮ್ಮ ಮಿಸ್ಸಸ್ ಹಂಗೆ ಕಾಣಿಸುತ್ತೆ ಇವತ್ತು. ಆ ಚಿಕ್ಕ ಮಗು ಇರ್ಬೇಕಂದ್ರೆ ತೆಗೆದಿರೋದು. ಈಗ ಅವರು ಸಪ್ರೇಟ್ ಮಾಡ್ಕೊಟ್ಬಿಟ್ಟು ಅಕೌಂಟ್ ಎಲ್ಲ. ಆ ರೀತಿಯಲ್ಲಿ ನನ್ನ ಮಗಳೇನಂದ್ಲು, ನನ್ನ ಅಕೌಂಟ್ಗೆ ಕಾಸು ಹಾಕು, ಅಕೌಂಟ್ಗೆ ಕಾಸು ಹಾಕಿದ್ರು. ಅವ್ರ ಅಕೌಂಟ್ಗೆ ಯಾವತ್ತು ನನ್ನ ಮಗಳು ಆ ಮಾತನ್ನ ಹೇಳಿದ್ರು, ಅದಕ್ಕೆ ಮುಂಚೆ ನಾನು ಹತ್ತು ಸಾವಿರ ರೂಪಾಯಿ ಹಾಕ್ತಾ ಇದ್ದೆ. ಆಮೇಲೆ ಐವತ್ತೈವತ್ತು ಸಾವಿರ per month, fifty thousand fifty. ಹೆಣ್ಣು ಮಕ್ಕಳು ಸೇವ್ ಮಾಡಿರುವಂಥ ದುಡ್ಡೇನಾದ್ರೂ ಇವತ್ತು ನಮ್ಮ ಭಾರತ ದೇಶದಲ್ಲಿ ಇರುವಂಥ ದುಡ್ಡು ಸೇವ್ ಮಾಡಿ ಇಟ್ಟಿದಾರಲ್ಲ, ಗಂಡಂದರಿಗೆ, ಅತ್ತೆಗೆ, ಮಾವಾಗ ಎಲ್ಲರಿಗೂ ಗೊತ್ತಿಲ್ಲದೆ ನಮ್ಮ ಸೇಫ್ಟಿಗೆ ಯಾವತ್ತು ಮಗಳ ಮದುವೆನೋ ಮಗನ ಮದುವೆನೋ ಇಟ್ಟಿದಾರಲ್ಲ, ಆ ದುಡ್ಡೆಲ್ಲ ಏನಾದ್ರೂ ಆಚೆ ಬಂದ್ರೆ ನಮ್ಮ ಭಾರತ ದೇಶದ ಸಾಲನೇ ತೀರೋಗ್ಬಿಡ್ತದೆ, ಸಾಲನೇ ತೀರೋಗ್ಬಿಡ್ತದೆ. ಹಂಗೆ ಒಂದು ಗೌರವ. ಇನ್ನೊಂದು ರೀಸೆಂಟ್ ಆಗಿ ನಮ್ಮ ಮನೆಯಲ್ಲ ನಡೆದಿದ್ದ ನಾನು ಹೇಳ್ತೀನಿ. ನನಗೆ ಇಬ್ಬರು ಸೊಸೆಂದರು, ನಮ್ಮ ಅಣ್ಣನ ಮಕ್ಕಳಿಗೆ, ನಮ್ಮ ಅಣ್ಣ ಮಕ್ಕಳಿಗೆ ಇಬ್ಬರು ಮದುವೆ ಆಗಿದೆ, ಇಬ್ಬರು ಸೊಸೆಂದರು. ನನ್ನ ಇದ್ದು.
ಎಲ್ಲ ರೀತಿ ವ್ಯವಸ್ಥಿತವಾಗಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವ್ರು ತೀರ್ಮಾನ ಮಾಡಿದ್ದಾರೆ. ನೀವು ನೋಡಿದ ಹಾಗೆ ಗೃಹಲಕ್ಷ್ಮಿ ಕಾರ್ಯಕ್ರಮ ಯಾತಕ್ಕಾಗಿ ಮಾಡಿದ್ದಾರೆ? ಗೃಹಲಕ್ಷ್ಮಿ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ನೇರವಾಗಿ ಆ ಮನೆ ಯಜಮಾನಿಯ ಯಜಮಾನಿಯ ಅಕೌಂಟ್ಗೆ ಆ ಹಣವನ್ನು ಪಡೆ ಕೊಡಬೇಕು. ಅದರಿಂದ ಅವರಲ್ಲಿರ್ತಕ್ಕಂಥ ಕಷ್ಟ ಸುಖಗಳು ನಿವಾರಣೆ ಮಾಡೋದಕ್ಕಾಗಿ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ನನಗೆ ನನ್ನ ಅಂದಾಜು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಇದರಲ್ಲಿ ಪ್ರತಿಯೊಬ್ಬರಿಗೂ ಗೃಹಲಕ್ಷ್ಮಿ ಕಾರ್ಯಕ್ರಮ ಆ ಬೆನಿಫಿಟ್ ಸಿಕ್ಕಿರಬೇಕು ಅಂತ ಹೇಳ್ಬಿಟ್ಟು ನಾನು ಭಾವನೆಯನ್ನು ಮಾಡ್ತಾ ಇದ್ದೀನಿ. ಯಾರಾದರೂ ಸಿಗದೇ ಇದ್ದರೆ ನೀವು ಕೈ ಬಂದು ತೋರಿಸ್ಬೋದು. ಸಿಕ್ಕಿರ್ತಕ್ಕಂಥ ಎಲ್ಲರಿಗೂ ನೈಂಟಿ ನೈನ್ ಪರ್ಸೆಂಟ್ ನನ್ನಲ್ಲಿ ಅಂಕೆ ಸಂಖ್ಯೆಗಳು ಇದ್ದಾವೆ. ಕೋಲಾರ ಡಿಸ್ಟ್ರಿಕ್ಟಲ್ಲಿ ಸುಮಾರು ಮೂರು ಲಕ್ಷದ ನಲವತ್ತೊಂದು ಸಾವಿರದ ಎಂಟುನೂರ ನಲವತ್ತಾರು ಜನ, ಅದರಲ್ಲಿ ಪ ಫಲಾನುಭವಿಗಳು ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರದ ಮೂವತ್ತ್ನಾಲ್ಕು ಜನಕ್ಕೆ ಸಿಗ್ತಾ ಇದೆ. ಎಷ್ಟು ಸಿಗ್ತಾ ಇದೆ ಅಂತ ಗೊತ್ತಾ ನಿಮಗೆ? ಕೇವಲ ಎರಡು ಸಾವಿರ ಅಂತ ನೀವು ತಿಳ್ಕೊಳ್ಬೇಡಿ. ಕೇವಲ ನಮ್ಮ ಕೋಲಾರ ಜಿಲ್ಲೆಗೆ ಈಗಾಗಲೇ ಎರಡು ಇನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಸಿಕ್ಕಿದೆ. ಎಷ್ಟು? ಇನ್ನೂರ ಹತ್ತೊಂಬತ್ತು ಕೋಟಿ ಬರೀ ಕೋಲಾರ ಜಿಲ್ಲೆಗೆ ಸಿಕ್ಕಿದೆ. ತಾಲೂಕಿಗೆ, ಯಾ ಯಾ ಅದು ಸಾರಿ ಸರಿಯಾ, ಕೋಲಾರ ಹ್ಞೂ ತಾಲೂಕು, ಹ್ಞೂ ಅದೇ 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 ಕೋಲಾರ ತಾಲೂಕಿಗೆ. ಈಗ ನಾನು ಪತ್ರಕರ್ತ ಭವನಲ್ಲಿ ನಾವೆಲ್ಲ ಸೇರಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ನಿನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಬೇಕಾದ್ರೆ ಒಂದೊಂದು ಕ್ಷೇತ್ರಕ್ಕೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಎಲ್ಲ ಸೇರಿ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ, ಒಂದೊಂದು ಕ್ಷೇತ್ರಕ್ಕೆ ಇನ್ನೂರ ಮೂವತ್ತೆರಡು ಕೋಟಿ ರೂಪಾಯಿ ಡೈರೆಕ್ಟ್ ಟ್ರಾನ್ಸ್ಫರ್ ಆಗ್ತಾ ಇದೆ. ಯಾವತ್ತಾದ್ರೂ ಈ ಕಾರ್ಯಕ್ರಮಗಳು ನೀವು ಕೇಳಿದ್ದೀರಾ? ಯಾವತ್ತಾದ್ರೂ ಇದರ ಬಗ್ಗೆ ನೀವು ಯೋಚನೆ ಮಾಡಿದ್ದೀರಾ? ಸೊ ಇದು ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಸಿದ್ದರಾಮಯ್ಯನವರು ಮಹಿಳೆಯರಿಗೆ ಆರ್ಥಿಕವಾಗಿ ಶಕ್ತಿ ಕೊಡಬೇಕು, ಅವರು ಯಾರ ಮೇಲೇನೂ ನಿರ್ಬಂಧಗಳು ಆಗಬಾರ್ದು, ಅವರೇ ಶಕ್ತಿಯಲ್ಲಿ ಅವ್ರು ನಿಂತ್ಕೊಳ್ಬೇಕು ಅಂಥೇಳಿ ಒಂದು ಸಣ್ಣ ಸಹಾಯ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಇನ್ನು ಮುಂದೆನೂ ಸಹ ನಿಮಗೆ ಸಾಕಷ್ಟು ಈ ಬಡ್ಜೆಟಲ್ಲೂ ಮಹಿಳೆಯರಿಗೆ ಸಾಕಷ್ಟು ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದಾರೆ. ಅದನ್ನು ನೀವು ನೋಡಿಬಿಟ್ಟು ಅದನ್ನು ತಾವೆಲ್ಲ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೊಳ್ಬೇಕು. ಅದರಲ್ಲಿರ್ತಕ್ಕಂಥ ನೀವು ಸಹಾಯ ಸಹಾಯ I mean subsidy ಇರ್ಬೋದು, ಏನು ಕಾರ್ಯಕ್ರಮಗಳು ಇಂಟ್ರೆಸ್ಟ್ ಸಬ್ಸಿಡಿ ಕೊಟ್ಟಿದ್ದಾರೆ, ನಿಮ್ಮ ಎಮ್ ಎಸ್ ಎಮ್ ಇ ಅಲ್ಲಿ ರಿಸರ್ವೇಷನ್ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಅಲಾಟ್ಮೆಂಟ್ ಆಫ್ ಲ್ಯಾಂಡಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಸಾಕಷ್ಟು ಕಾರ್ಯಕ್ರಮ. ನೀವು ಈ ರೀತಿ ಒಂದು ಸ್ವಾಭಿಮಾನದಿಂದ ಬಾಳೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು, ಮಾಡಿಕೊಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿರ್ತಕ್ಕಂಥ.